ಕಾಜು ಕಟ್ಲಿ ಮಾಡೋದು ಇವತ್ತು ನೋಡ್ರಿ. ಇವು 1 ಕಿಲೋ ಅದಾವ್ರಿ ಕಾಜು ಕಟ್ಲಿ. ಇದ್ರಾಗ 2 ಜಾಂಬು ಮಾಡ್ತೀನಿ ನೋಡ್ರಿ. ಈ 1 ಕಿಲೋ ಐತಿ ಕಾಜು ಇದ್ರೊಳಗೆ 2 ಜಾಂಬು ಮಾಡಿ ತೋರಿಸ್ತೀನಿ ನೋಡ್ರಿ. 2 ಜಾಂಬು ಅಂದ್ರೆ ಆಕ್ಕತ್ರಿ 1 ಕಿಲೋದಷ್ಟು ಅದೇನು. ಒಂದು ಎರಡು. ಇದಕ್ಕೇನು ಮಾಡೋದ್ರಿ, ಇದನ್ನು ಮಿಕ್ಸರ್ನಾಗ ರುಬ್ಕೊತೀನಿ ನೋಡ್ರಿ. ಹೆಂಗೆ ರುಬ್ಬೋದು ಅಂತ ಹೇಳ್ತೀನಿ ರೀ. ಮಿಕ್ಸರ್ನ್ಯಾಗ ಬಂದು ಚಾಲು ಮಾಡ್ಬೇಕು ನೋಡ್ರಿ. ಹಿಂಗೆ ಬಂದು ಚಾಲು ಮಾಡಿ ರುಬ್ಬಕ್ಕೆ ನೋಡ್ರಿ ಇದನ್ನ ಮಿಕ್ಸರ್ನ. ಈಗ ಇಲ್ಲಿ ನೋಡ್ರಿ, ಈಗ ಹಿಂಗೆ ಬಂದು ಚಾಲು ಮಾಡಿ ರುಬ್ಬಕ್ಕೆ ನೋಡ್ರಿ. ಸಾಣ್ಗಿ ಹಿಡಿಬೇಕು ನೋಡ್ರಿ. ಸಾಣ್ಗಿ ಹಿಡಿತೀನಿ ನೋಡ್ರಿ. ಇಷ್ಟು ಹಿಂಗೆ ಬಂದು ಚಾಲು ಮಾಡಿ ರುಬ್ಬಿ ಸಾಣ್ಗಿ ಹಿಡ್ದು ಇಟ್ಕೊತೀನಿ ನೋಡ್ರಿ. ಈಗ ಈ ಜಾಂಬುದ್ಲೆ 2 ಜಾಂಬು ಕಾಜು ಹಾಕೀನಿ ರೀ, ಸಣ್ಣ ರುಬ್ಬಿಟ್ಟೀನಿ ರೀ ಅದನ್ನ. ಈಗ ಇದೇ ಜಾಂಬುದ್ಲೆ 1 ಜಾಂಬು ಸಕ್ಕರೆ ಹಾಕ್ತೀನಿ ನೋಡ್ರಿ. ಅದ ಜಾಂಬುದ್ಲೆ ಅರ್ಧ ಜಾಂಬು ನೀರು ಹಾಕ್ತೀನಿ ನೋಡ್ರಿ. ಗ್ಯಾಸ್ ಚಾಲು ಮಾಡ್ತೀನಿ ನೋಡ್ರಿ. ಈಗ ಇದು ಸಣ್ಣಗ ರುಬ್ಬಿ ಸಾಣ್ಗಿ ಹಿಡ್ದಿಟ್ಟು ನೋಡ್ರಿ.
ಒಂದು ಅರ್ಧ ಕಿಲೋ ಆಗುತ್ತೆ ರೀ ಇದು. ಈಗ ಅರ್ಧ ಕಿಲೋ ಗೋಡಂಬಿಗೆ ಪಾವು ಕಿಲೋ ಸಕ್ಕರೆ ಹಾಕ್ಬೇಕು ನೋಡ್ರಿ. 1-2 ಸ್ಪೂನ್ ಚಲೋ ತುಪ್ಪ ಹಾಕ್ಬೇಕು. ಇದು ಸ್ವಲ್ಪ ಅಂಟಂಟು ಬರೋಣ ಗ್ಯಾಸ್ ಸಣ್ಣಿಟ್ಟು ಹಾಕಿ ಕಲಸಿಬಿಡುದು ನೋಡಿ ಇಟ್ಟ, ಮತ್ತೇನಿಲ್ಲ ರೀ. ಈಗ ಇಂಥದ್ದೊಂದು ತೊಗೊಂಡೀನಿ ರೀ. ಇದಕ್ಕೆ ತುಪ್ಪ ಹಚ್ಚಿಡ್ತೀನಿ ನೋಡಿರಿ. ಇದಕ್ಕೆ ಈಗ ಚಲೋ ತುಪ್ಪನ ಹಚ್ಚಿರಿ. ಇದ್ರಾಗ ಹಾಕಿ ಲಟ್ಟಿಸಿ ಕಟ್ ಮಾಡ್ದೈತಿ. ಇದ್ರಾಗ ಇವು ಸಿಗ್ತಾವ್ರಿ ದಾಣಿವು ಎಲ್ಲ. ನಿಮ್ಗಂತ ಇಲ್ಲದಂದ್ರೆ ಯಾವಾರ ಮನ್ಯಾಗ ಇದ್ದ ಜರ್ದಾಳಿನ ಬಳಸ್ರಿ, ನಡಿತೈತಿ. ಅದ ಬೇಕಂತೇನಿಲ್ಲ ರೀ. ಈಗ ನೀರನ್ನೇ ಹಾಕ್ತೀನಿ ನೋಡ್ರಿ. ಈಗ ತಳದಾಗ ಹಿಂಗೆ ಕುಂದ್ರಬೇಕು ನೋಡ್ರಿ. ಇಲ್ಲಿ ಕಾಣಿಸುತ್ತಿಲ್ಲ ರೀ ತಳದಾಗ, ಹಂಗೆ ಕುಂದ್ರಬೇಕು. ಅಂದ್ರೆ ಭಾಳ ಕುಂದ್ರಬಾರ್ದು ರೀ, ಭಾಳ ತೆಳ್ಳಗೆ ಕುಂದ್ರಬೇಕು, ಮ್ಯಾಗ ತೇಲ್ತಿರ್ಬೇಕು ನೋಡ್ರಿ ಅದು. ಹಂಗಿತ್ತಂದು ಬಂದತಂದ ಹಿಂಗೆ ಕೈಯಾಗ ಹಿಡಿದು ನೋಡ್ರಿ, ಸ್ವಲ್ಪ ಜಿಗುಟ್ ಜಿಗುಟಿತ್ತಿಲ್ಲ ಸಾಕ್ರಿ. ಅಂಟಿನ ಹಣ ತೊಗೋಬಾರ್ದು ನೋಡ್ರಿ ಇದಕ್ಕೆ. ಹಿಂಗೆ ಸ್ವಲ್ಪ ಜಿಗುಟ್ ಜಿಗುಟ್ ಐತಿ ನೋಡ್ರಿ, ಸ್ವಲ್ಪ ಜಿಗುಟೈತಿ. ಒಂದು ಎಳೆ ಹಣ ತೊಗೋಬೇಡ್ರಿ, ಯಾಕಂದ್ರೆ ಅದು ರಬ್ಬರ್ನಂಗೆ ಆಗ್ಬೇಕಲ್ಲ ಇದು ಕಾಜು ಕಟ್ಲಿ ಅಂದ್ರೆ. ಅದ್ರ ಸಲಾಗ ಇಷ್ಟು ಜಿಗುಟಿದ್ದಾಗ ಹಾಕ್ಬಿಡ್ಬೇಕು ನೋಡ್ರಿ. ಈಗ ನೋಡ್ರಿ, ಈಗ ಜಿಗಿ ಜಿಗಿ ಬರ್ತ ನೋಡ್ರಿ. ಹೆಂಗೆ ಇದು ಗಮ್ಮು ಹೆಂಗೆ ಜಿಗಿಟಿರ್ತ ಹಂಗತೆ. ಹಂಗೆ ಬಂದಾಗ ಗ್ಯಾಸ್ ಸಣ್ಣಿಟ್ಟು ಅದನ್ನ ಹಾಕ್ತಿರ್ಬೇಕು ನೋಡ್ರಿ. ಮೊದಲು 1-2 ಚಮಚ ತುಪ್ಪ ಹಾಕ್ಬೇಕು, ಚಲೋ ತುಪ್ಪ. ಈಗ 2 ಚಮಚ ಹಾಕಿ ನೋಡ್ರಿ. ಇದನ್ನ ಹಾಕ್ಬೇಕು ನೋಡ್ರಿ. ಈಗ ಹಾಕಿ ಕಲಸ್ಬೇಕ್ರಿ ಇದನ್ನಿಟ್ಟು ಹಿಂಗತ್ತೆ. ಸಣ್ಣ ಗ್ಯಾಸ್ ಇಟ್ಟು ಕಲಸ್ರಿ. ಈಗ ಇಟ್ಟು ಮಿಕ್ಸ್ ಹಾಕಂಗೆ ಕಲಸ್ರಿ. ಈಗ ನೋಡ್ರಿ, ಗ್ಯಾಸ್ ಸಣ್ಣ ಇಟ್ಟು ಕಲಸ್ರಿ, ಜೋರು ಇಡಬೇಡ್ರಿ, ಹೊತ್ತತ್ರಿ. ಈ ತಳ ಬಿಡೋಟ ಕಲಿಸಿ ಬಿಡ್ರಿ, ಮುಗೀತು ನೋಡ್ರಿ, ಮತ್ತೇನಿಲ್ಲ ಅದ್ರೊಳಗೆ. ಅಂಟಿನ ತೊಗೋಬೇಡ್ರಿ, ಸ್ವಲ್ಪ ಜಿಗುಡು ಜಿಗುಡು ಬರ್ತಲ್ಲ ಅಷ್ಟೇ ಸಾಕ್ರಿ. ಇಲ್ಲಿರೋದು ಪುಟಾಣಿ ಹಿಟ್ಟಿನ ಅಂಟು ಆಗ್ಬಿಡ್ತಿದು. ನಮ್ಗೆ ರಬ್ಬರ್ನಂಗೆ ಇರ್ಬೇಕಲ್ರಿ, ಒಳಗೆ ಮೆತ್ತಗೆ ಮ್ಯಾಗ ಬಿರುಸು, ಹಂಗೆ ನೋಡ್ದೆ ಮಾತ್ರ ಆಗತ್ತೆ ರೀ ಅದು. ಅತ್ತಗರ ಕುಂದ್ರು ಇಲ್ಲಿ ಇನ್ನು ಸ್ವಲ್ಪ ತಳ ಬಿಡ್ಬೇಕ್ರಿ. ತಳ ಬಿಟ್ಟಿಂದ ಬಂದ್ ಮಾಡಿ ತಾಟಿಗೆ ಹಾಕಿ ಆರುವರೆಗೂ ಮ್ಯಾಕ ತಳ್ಕ ಮಾಡ್ಬೇಕು ನೋಡ್ರಿ. ಏಲಕ್ಕಿ ಏನು ಹಾಕ್ಕೋಬೇಡ್ರಿ, ಯಾಕೆ ಇದು ಕಾಜು ಅಲ್ರ, ಅದ್ರದ್ದು ಘಮ ಬರ್ಬೇಕಲ್ರಿ. ನೀವು ಏಲಕ್ಕಿ ಹಾಕಿಬಿಟ್ರೆ ಅದ್ರ ಘಮ ಕಳ್ಕೊಂಬಿಡ್ತದ ಅಲ್ಲಿ, ಅದಕ್ಕೆ ಹಾಕ್ಬೇಡ್ರಿ. ಈಗ ನೋಡ್ರಿ, ಈಗ ತಳ ಬಿಡಾಕ ಕುಂತೈತ್ರಿ ಈಗ. ಈಗ ನೋಡ್ರಿ, ಕಲ್ಸು ಹೊತ್ನ್ಯಾಗ ನಮ್ಗೆ ಜಿಗುಡು ಜಿಗುಡು ಬರ್ಬೇಕು ನೋಡ್ರಿ ಅದು. ಈಗ ಈ ಮಟ್ಟಕ್ಕೆ ಬಂದಿಂದ ಬಿಡ್ಬೇಕು ನೀವು, ಸಾಕಿನ. ಇನ್ನಿಟ್ಟು ಗಟ್ಟಿ ಮಾಡಿದ್ರೆ ಒಳಗೆ ಮೆತ್ತಗೆ ಇರಂಗಿಲ್ಲ ರೀ ಅದು. ಅದಕ್ಕೆ ಇಟ್ಟಿರಕ್ಲೆ ಬಿಟ್ಬಿಡ್ಬೇಕು, ಗ್ಯಾಸ್ ಬಂದ್ ಮಾಡ್ಬೇಕು ನೋಡ್ರಿ ಈಗ. ನೋಡ್ರಿ ಇದು ನೋಡ್ರಿ ಹೆಂಗೈತಿ ಈಗ. ಇನ್ನೂ ಇಷ್ಟು ಇರ್ಬೇಕ್ರಿ ಇದು ಮೆತ್ತಗೆ. ಈಗ ಇದೇನು ಮಾಡುತ್ತೆ, ಆರು ತಣ್ಣಗಾಗಿಂದ ಮ್ಯಾಗ ಬಿರುಸು ಒಳಗೆ ಮೆತ್ತಗಿರ್ತ್ರಿ. ಇನ್ನೂ ನೀವು ಗಟ್ಟಿಯಾಗಿ ತಿರುವಿದಂದ್ರೆ ಹಿಂಗೆ ಮುರಿದು ಕಟ್ ಅಂತ ಮುರಿತೈತಿ. ಒಳಗೆ ಮೆತ್ತಗಿದ್ರೆ ಇದು ಕಾಜು ಕಟ್ಲಿ ಅನ್ಸ್ಕೊಂತೈತಿ. ಅದಕ್ಕೆ ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಈಗ ಬಂದ್ ಮಾಡಿ ತಾಟಿಗೆ ಹಾಕ್ತೀನಿ ನೋಡ್ರಿ, ಇಟ್ಟು ಆರ್ಲಿ ಇದು. ಈಗ ಕಡೆಗಾಗ ತಣ್ಣಗೆ ಮಾಡಬೇಡ್ರಿ, ಬ್ಯಾರೇದು ಯಾವ್ದಾರ ಒಂದು ಪರತಕ್ಕೆ ತಾಟಿಗೆ ಹಾಕ್ಕೊಂಡು ತಣ್ಣಗೆ ಮಾಡ್ರಿ ಇದನ್ನ.
ನೋಡ್ರಿ, ಹಿಂಗಾತು ನೋಡ್ರಿ. ಇದನ್ನೇನು ಮಾಡ್ಬೇಕು, ಆರಿಸ್ಬೇಕ್ರಿ ಹಿಂಗತ್ತೆ ಮಾಡಿ ಮಾಡಿ ಇದನ್ನ ಹಿಂಗತ್ತೆ ಹಿಂಗೆ ಹಿಂಗೆ ಮಾಡಿ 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 ತಣ್ಣಗಾಗ್ಬೇಕಿದು. ಹಿಂಗೆ ಮಾಡ್ಕೊತಿರ್ಬೇಕು ನೋಡ್ರಿ ಇದು ಆರು ಮಟ್ಟ ಹಿಂಗತ್ತೆ. ಈಗ ನೀವು ಹಿಂಗೆ ಮಾಡ್ದಂಗೆಲ್ಲ ಆರ್ತತ್ರಿ ಅದು. ಈಗ ಇದಕ್ಕೆ ಇನ್ನೊಂದು ಸ್ಪೂನು ತುಪ್ಪ ಹಾಕ್ತೀನಿ ರೀ. ಅಂದ್ರೆ ಪಳ ಪಳ ಅಂತ ಶೈನಿಂಗ್ ಬರುತ್ತೆ ತುಪ್ಪಕ್ಕೆ. ಚಲೋ ತುಪ್ಪ ಹಾಕ್ರಿ. ಈಗ ಇದು ಆರು ತಣ್ಣಗಾಗೋ ಮಟ್ಟ ಹಿಂಗೆ ಮಾಡ್ರಿ, ಕೈ ಆಡಿಸ್ರಿ ಹಿಂಗತ್ತೆ, ಮ್ಯಾಕ ತಳ್ಕ ಮ್ಯಾಕ ತಳ್ಕ. ಈಗ ಹಿಂಗೆ ಮಾಡೋದು ನೋಡ್ರಿ. ಈಗ ರೀ ನೋಡ್ರಿ, ಈಗ ಆರು ತಣ್ಣಗಾತು ನೋಡ್ರಿ. ಇವಾಗ ಏನು ಮಾಡ್ಬೇಕು, ಕೈಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೋಬೇಕ್ರಿ. ಈಗ ತುಪ್ಪ ಹಚ್ಕೊಂಡು ಹಿಂಗೆ ಮಾಡ್ಬೇಕ್ರಿ, ಹಿಂಗೆ ತೊಕ್ಕೋಬೇಕೆಲ್ಲ ಇದನ್ನ. ಇಂಥ ಹಾಳಿಗೆ ತುಪ್ಪ ಚಲೋ ಹೊತ್ನ್ಯಾಗ ಹಚ್ಚ್ರಿ. ಇದಕ್ಕೆ ಹಿಂಗೆ ಹತ್ಕೊಂಡಿವು ತುಪ್ಪ ಹಚ್ಚ್ರಿ. ಈಗ ಚಲೋ ಹೊತ್ನ್ಯಾಗ ಹಚ್ಚ್ರಿ. ಇದಕ್ಕೆ ಈಟು ಹಾಕ್ಕೋಬೇಕು ನೋಡ್ರಿ. ಈಗ ಇದನ್ನ ಆರು ತಣ್ಣಗಾಗಿಂದ ಲಟ್ಟಿಸ್ರಿ. ಇಲ್ಲಿರೋದು ಒಳಗೆ ಭಾಳ ಬಿಸಿ ಇರಬಾರ್ದು, ಒಟ್ಟು ಪೂರ್ತಿ ತಣ್ಣಗಿರ್ಬೇಕು ನೋಡ್ರಿ. ಇದ್ರ ಮ್ಯಾಗ ಹಾಕ್ಕೋರಿ, ಇನ್ನಿಟ್ಟೈತೆ ಹಾಕ್ಕೊತೀನಿ. ಈಗ ಆರು ತಣ್ಣಗಾಗಿಂದ ಹಿಂಗಾಗತ್ತೆ ನೋಡ್ರಿ. ಈಗ ಹಿಂಗೆ ಮಾಡಿರಿ. ಈಗ ಪೂರ್ತಿ ಹಾಳಿ ತುಂಬಿಸ್ಬಿಡ್ರಿ. ಈಗ ಗೋಡಂಬಿ ಬರ್ಫಿ ಕಾಜು ಕಟ್ಲಿ ತಯಾರಾತು ನೋಡ್ರಿ. ಈಗ ಎಲ್ಲ ತುಂಬಿಸ್ಕೊಂಬಿಡ್ರಿ. ಅರ್ಧ ಕಿಲೋ ಐತೆ ನೋಡ್ರಿ ಈಗ. ಎಲ್ಲ ಹಿಂಗೆ ದಂಡಿನ ತುಂಬಿಸ್ಕೋರಿ ಹಿಂಗೆ. ಈಗ ಹೆಂಗೆ ಚೌಕಾಕಾರ ಐತೆ ನೋಡಿ ಇದು ಹಿಂಗತ್ತೆ ಈ ಹಾಳಿಗೆ ರೀ. ಅಂದ್ರೆ ಸಮಸ್ಯೆನೇ ಇಲ್ಲ ನಿಮ್ಗೆ, ಹಿಡ್ದು ಹತ್ತಿ ಬಿಡುತ್ತಲ್ಲಿ, ಹೌದಲ್ಲ? ಈಗ.
ಮ್ಯಾಗ ಇದನ್ನು ಕಡ್ಡಾಡ್ಸಿಬಿಡ್ರಿ ಇಟ್ಟು, ಅಂದ್ರೆ ಸೀದಾ ಆಗ್ಬಿಡುತ್ತೆ. ಈಗ ಯಾವ್ದಾರ ಒಂದು ಜರ್ದಾಳಿ ತಗೋರಿ ನಡಿತೈತಿ, ಇದು ಅಂತೇನಿಲ್ಲ. ಯಾಕಂದ್ರೆ ಜರ್ದಾಳಿ ಮ್ಯಾಗ ಹಾಕಿ ಲಟ್ಟಿಸ್ರಿ ಅಂದ್ರೆ ನೀಟ್ ಹೇಳತ್ರ ತಳಗ ಮ್ಯಾಗ. ಈಗ ಮುಗೀತು ನೋಡ್ರಿ, ಕಾಜು ಕಟ್ಲಿ ತಯಾರಾತು ನೋಡ್ರಿ. ಇಷ್ಟು ಈಗ ರೀ ಇಷ್ಟು ದಪ್ಪ ಇರ್ಬೇಕು ನೋಡ್ರಿ. ಕಟ್ ಮಾಡ್ತೀನಿ ನೋಡ್ರಿ. ಈಗ ಇದನ್ನು ಈ ಥರ ಡಿಸೈನ್ ಕೊಡ್ಬೇಕಲ್ರಿ, ಅದಕ್ಕೆ ಹಿಂಗೆ ಮಾಡು. ಈಗ ಒಂದು ಸ್ವಲ್ಪ ಇದನ್ನು ತುಪ್ಪನ ಆರು ತಣ್ಣಗಾಗಿಂದ ಬರೋಬ್ಬರಿ ಬರ್ತದೆ. ಚಾಕು ಒಂದು ಸ್ವಲ್ಪ ಟಿಮ್ ಟಿಮ್ ಐತ್ರಿ ನಮ್ದು, ಪ್ಲೇನ್ ಇದ್ದಿದ್ದು ತಗೋರಿ ಚಾಕು, ಅಂದ್ರೆ ನೀಟಾಗತ್ತೆ ರೀ. ಈಗ ಹೇಳಕ್ಕೆ ಕುಂತದು ಆರ್ಲಿ ಆರಿಂದ ಹೇಳಿ. ಮಾರ್ಕ್ ಮಾಡಿ ಬಿಟ್ಬಿಡ್ರಿ, ಆಮೇಲೆ ಏನೈತಿ ತೊಕೊಳಕ್ಕೆ ಬರುತ್ತೆ. ಈಗ ತಯಾರಾತು ನೋಡ್ರಿ ಕಾಜು ಕಟ್ಲಿ. ಇದು ಮರುದಿನ ಏನೈತಿ ಚಂದಾಗ ಎದ್ದು ಬಿಡ್ತ್ರಿ. ಸ್ವಲ್ಪ ಗಾಳಿಗೆ ಒಣಗ್ತೈತ್ರಿ. ಈಗ ಹೊರಗೆ ಇಡೋಣ್ರಿ, ಆರು ತಣ್ಣಗಾಗಿಂದ ಮಸ್ತ್ ಆಗುತ್ತೆ ನೋಡ್ರಿ. ಕೂಡ್ಕೊಂಬಿಡ್ತ್ರಿ ಎಲ್ಲ ಅದು. ತಯಾರಾತು ನೋಡ್ರಿ ಕಾಜು ಕಟ್ಲಿ.